ಎಲ್ಲಾರ್ಗಿ ನಮಸ್ಕಾರ ರೀ. ಎಲ್ಲಾರು ಹೆಂಗದಿರಿ? ಆರಾಮದಿರಿ ಅಂತಂದು ಅನ್ಕೊಂಡೇನ್ರಿ. ಹಂಗ ಯಾರಾರ ಮೊದಲ ಈ ವಿಡಿಯೋನ ನಮ್ದು ನೋಡಕತ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಹಂಗ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲಾರ್ಗಿ ಶೇರ್ ಮಾಡ್ರಿ, ಅವರು ನೋಡ್ತಾರೆ. ಹಾಯ್ ಕಲಾತೆ, ಹಾಯ್ ಶ್ ಹಾಯ್ ಅತ್ತ ಹೊಳ್ ಕುಂತಾಳಕ್ಕೆ ಕಳಿ.
ಏ ಸುಮ್ನಿರಿ ಗೌಡ್ರೆ, ಈಗ ಇಲ್ಲೆಲ್ಲಾರು ಮಂದಿ ಪಂದಿ ದನಗಳು ಪನ್ಗಳು ಹುಡ್ಕೊಂಡು ಹೊಲಕ್ಕೆ ಹೋಗಿರ್ತಾರ, ನೀವೊಬ್ರ ತಗ ಸುಮ್ಮನಿರಿ.
ಏ ಕಳಿ, ಒಂದೇ ಒಂದೇ ಚುಮ್ಮ ಚುಮ್ಮ ಕೊಡ ಚುಮ್ಮ.
ಅಯ್ಯಯ್ಯಯ್ಯ, ಮುದಿ ಬಜ್ಜಿ ಆಗೈತಿ ನೋಡಿ. ಚುಮ್ಮನ ಚುಮ್ಮನೆ. ಏನ ಬಂಗಾರ ಬಂಗಾರ ರೊಕ್ಕ ಪಕ್ಕ ಕೊಡ್ತತ್ನ ಅಂದ್ರ ನೋಡ, ಇದಕ್ಕ ಎಷ್ಟು ಇರ್ಬೇಕು ಇದಕ್ಕ? ಹಾ, ಪಾಲ್ಸಿ ಮಾಡಿ ಸುಮ್ಮನೆ ಎದ್ದು ಹೋಕನತ್ತ.
ಎಲ್ಲಿ ಹೋಗಿದ್ದಾಳಪ್ಪ ಈಕಿ? ಆ ಆಕೆ ಈಕಿ ಶಾಂತಮ್ಮ ನೋಡಿದ್ರ ಇತ್ತಾಗ ಹೋದ ಕಲಾತಿ ನಿನ್ ಹೆಂಡತಿ ಅಂತಂದ ಅಂದ್ಲ. ಈಕಿ ನೋಡಿದ್ರ ಎಲ್ಲಿ ಪತ್ತೆನೇ ಇಲ್ಲ. ಕಲಾತಿ, ಕಲಾತಿ!
ಗ ಗ ಗ ಗ ಗ ಗ ಗೌಡ್ರೆ, ನನ್ನ ಗಂಡ ವ ವ ವ ವ ಒದ್ರಾಕತ್ತ ಕತಾನ್ರಿ, ಅವ್ರದ the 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 ದನಿ ಆಗತತಿ.
ಹಾ ಹಾ ಹೌದು ಕಲಾವತಿ. ಆ ದ್ಯಾಮಣ್ಣ ಇತ್ತಾಗೇನಾರು ಬಂದಿ ಇನ್ನವ? ಹಾಂ, ನೋಡ್ತಾನ ತಡಿ ಹಾಂಗ ಎದೆ. ಹೌದು ಮನೆಯ. ಏ ಕಲಾವತಿ, ಅವ ದ್ಯಾಮ್ಯ ಬಂದು ಒದ್ರಾಕತ್ತಾನಲ್ಲಿ. ಅಲ್ಲ, ನೀನು ಇಲ್ಲಿರೋದು ಅವಂಗ ಹೆಂಗೆ ಗೊತ್ತಾತೆ? ಹಾಂ.
ಏನ್ರಿ, ನನ್ನ ನನ್ನ ಗಂಡನ ಕರೆಯಕತ್ತಾನ. ಮುಗೀತಾ ಇವ ಕತಿ ಮುಗೀತ ನಂದು ಇವತ್ತ. ನೋಡಿ ಅಂದ್ರ ಬರಬರಿ ಕಾಲಾಗ ಹಾಕೊಂಡ ಕಚ್ಚಾ ಪಚ್ಚ ಕಚ್ಚಾ ಪಚ್ಚ ತುಳ್ತಾ ತುಳ್ದೆ ಊರಾಗ ಚಪ್ಪಲಿನ ಹಾರ ಹಾಕಿ ಊರು ತುಂಬ ಮೆರವಣಿಗೆ ಮಾಡಿ ತಲೆ ಮ್ಯಾಗ ಗಂಟೆ ಇಟ್ಟೆ ಏನೇ ಕಳಿಸ್ತಾನ ಏನ? ಏನ್ ಮಾಡಿಪ್ಪ ದೇವ್ರ ಪರಮಾತ್ಮ ಬಸವಣ್ಣ, ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ? ಎಲ್ಲ ಇವಂಗ ಯಾರು ಹೇಳಿದ್ರಪ್ಪ ಇತ್ತ ಹೋಗ್ಯಾಳ ನೀನ್ ಹೆಂಡ್ತಿ ಅಂತಂದೆ. ಎಲ್ಲ ದೊಡ್ಡ ಕಸ್ಬಿ ಚುಚ್ಚಿ ಚುಚ್ಚಂದ್ರಿ ಕಡಿ ಚುಚ್ಚಿ ಕಳ್ಸಿದ್ದೆ. ಏನ್ ಮಾಡ್ಲಿ?
ಕಲಾವತಿ, ಬಗ್ಗ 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 ಬಗ್ಗ, ನೀನು ಕಾಣಂಗಿಲ್ಲ ಬಗ್ಗ. ಹತ್ತಿ ಗಿಡ ಮರಚಕ ಹೋಕ ಬಗ್ಗ. ಅಲ್ಲ, ಈಕೆ ಇತ್ತಾಗ ಹೊಲಕ್ಕ ಎದಕ್ಕೆ ಹೋಗಿದ್ದಾಳೆ ಈಕಿ ನಮ್ಮ ಕಲಾವತಿ? ಆ ಹೇಳ್ದಂಗ ಕೇಳ್ದಂಗ ಹೋಗಂಗಿಲ್ಲಕ್ಕೆ. ಆ ಎಲ್ಲಿ ಹೋಗ್ಯಾಳ ಏನ?
ಗ ಗ ಗ ಗೌಡ್ರೆ, ಏನಾರ ಮಾಡ್ರಿ, ಏನಾರ ಮಾಡ್ರಿ, ತಪ್ಪಿಸ್ಕೊಂಡು ಹೋಗಂಗ. ನನ್ನ ಗಂಡ ಏನಾರ ಬಂದು ನೋಡಿದ್ರೆ ನನ್ ಕೊಂದ ಬಿಡ್ತಾನ್ರಿ. ಚುಚ್ಚಿ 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 ಚಾಕುದ್ಲೆ ಇಲ್ಲ ಕೊಡ್ಲಿ ಕೋಲಿಲಕ್ಕ 10 ವರ್ಷ ಹೋಗಿತಾನ ಏನ. ಏನ್ ಮಾಡ್ಲಿ ದೇವ್ರ ಪರಮಾತ್ಮ? ಗೌಡ್ರ, ಏನಾರ ಮಾಡ್ರಿ, ಐಡೀರಿ, ಏನಾರ ಮಾಡ್ರಿ.
ಹೋಗು ಈಕಿನ ಕಡಿತಾನ, ನನ್ನ ಕಡದ ಹೆಡ್ಗಿ ತುಂಬಿ ಊರಾಗ ತೊಗೊಂಡು ಹೋಗಾನ ಏನೋ ಮಾರಾಯ, ಏನು ಗೊತ್ತಾಗಲ್ದಪ್ಪ ದೇವರ ಪರಮಾತ್ಮ. ಹಾಂ, ಏನು ಮಳೆ ಮಳೆ ಮಳೆ, ನೀ ಎಲ್ಲಿ ಹೋಗಿದ್ದಪ್ಪ ಇದೆ ಹೆಣ್ಣ? ಕಲಾವತಿ, ಕಲಾವತಿ!
ಒದ್ರಾಕತ್ತಾರಿ ಗೌಡ್ರ, ಏನಾರ ಐಡಿಯಾ ಮಾಡ್ರಿ.
ಹೋಗು, ತಲೆಗೇನು ಹೊಳೆಯಲ್ದಲ್ಲಪ್ಪ ದೇವ್ರ ಪರಮಾತ್ಮ. ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಲಿ? ಈಗ ಅದೇ ಮೆಂಕಾಯಾಗ ಸಿಕ್ನಿ ಅಂದ್ರೆ ಬರಾಬ್ಬರಿ ಹಣ್ಣಗಾಯಿ ನೀರ್ಗಾಯಿ ಮಾಡಿ ಊರಾಗ ಬರಾಬ್ಬರಿ ಕಾಯಿ ಕಾಲೆಲ್ಲ ಕಡ್ತಾ ಕಡ್ದೆ ಸಣ್ಣಗೆ ಕಟ್ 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 ಕಟ್ತಾ ಕಡ್ದೆ. ಇಲ್ಲ ಎಲ್ಲಾರ ಒಂದು ಹರಿದಿದ್ದೆ ಜಲ್ಲೆರ ಬುಟ್ಟೆರ ತೊಗೊಂಡೆ ತಲೆ ಮ್ಯಾಗ ಇಟ್ಕೊಂಡೆ ಮೆರವಣಿಗೆನ ಹೊಕ್ಕನೇನೋ ಮಾರಾಯ, ಒಂದು ಗೊತ್ತಾಗವಲ್ದೆ. ಏನು ಮಾಡ್ಲಿಪ್ಪ? ಹ್ಞೂ ಕಲಾವತಿ, ನೀನು ಹಂಗೆ ಹಿಂಗೆ ಓಡ್ಕೊಂತ ಹೋಕಿನ ಬಗ್ಗಿ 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 ಬಗ್ಗಿ. ಹಾಂ.
ಯಾ ಬಗ್ಗಿ ಬಗ್ಗಿ ಹೆಂಗೆ ಓಡಾಕತ್ರಿ? ಇನ್ನ ಹತ್ತಿ ಗಿಡ ಅಷ್ಟ ಎತ್ತರ ಬೆಳ್ದವನು. ಇನ್ನ ಕುತ್ಕೊಂತ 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 ಹೋಗ್ಬೇಕು ನಾನು. ಎಲ್ಲಿ ತನ ಕುತ್ಕೊಂತ ಹೋಗ್ಲಿ ರೀ ಗೌಡ್ರೆ? ಹ್ಮ್.
ಹೌದಲ್ಲ, ಅಷ್ಟೇ ಎತ್ತರ ಆಗಿಲ್ಲ ಹತ್ತಿ ಗಿಡ. ಇನ್ನೊಂದು ಸ್ವಲ್ಪ ಎತ್ತರ ಆಗತ್ತ ನಾನು ತಡಿಲಿಲ್ಲ ನಾನು. ಕಲಾವತಿ, ಕಲಾವತಿ!
ಏನ್ ಮಾಡ್ಲಿಪ್ಪ ದೇವ್ರ ಪರಮಾತ್ಮ, ನನ್ನ ಗಂಡ ಒದ್ರಾಕತ್ತಾನ.
ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಲಿ? ಒಂದು ಐಡೀರಿ ಏನೋ ಹೊಳಿವಲ್ದೆ. ಹ್ಞೂ ಹಾಂ, ಟಣಣಣೆ ನಣಣಣೆ. ಐಡೀರಿ ಹೊಳಿತಾ ಹೊಳಿತಾ ಹೊಳಿತಾ, ಐಡೀರಿ ಹೊಳಿತಾ. ಕಲಾವತಿ, ನೋಡೀಗ ಹೆಂಗೆ ಮಾಡ್ತಾನೆ ನೋಡೀಗ, ಮಜ್ಗುಟ ಹೆಂಗೆ ಮಾಡ್ತಾನೆ ನೋಡೆ.
ಇವ ಇದ್ರ ಮಾರಿ ಮನಾಗ್ಲಿ. ಆ ಇದೇನಾರ ಮಾಡಿ ನನ್ನ ಗಂಡನ ಕೈಯಾಗ ಬರಾಬರಿ ನನ್ನ ಸಿಗಿಸಿ ಸೀರೆ ಉಡಿಸಿ ಊರು ತುಂಬ ಮೆರವಣಿಗೆ ಮಾಡಿಸ್ತತೇನ? ಏ ಏ ಏನು ಮಾಡ್ತೀರಿ ಗೌಡ್ರೆ? ಆ ಏ ಏ ಏನು ಮಾಡ್ತೀರಿ ಹೇಳ್ರಿ ನನಗೆ, ಹೇಳ್ ಮಾಡ್ರಿಪ್ಪ ನೀವು. ಮತ್ತೆ ನನ್ನ ಗಂಡನ ಹತ್ರ ಸಿಕ್ಕೊಂಡಂಗ ಮಾಡಕ್ ಹೋಗ್ಬೇಡ್ರಿ.
ಹೆಂಗೆ ಮಾಡ್ತಾನೆ ನೋಡೀಗ, ಐಡೀರಿಯ ಹೆಂಗೆ ಮಾಡ್ತಾನೆ ನೋಡೆ. ಇದೇ ಅದೇ ಬೇಡ, ಹತ್ತಿ ಸಾಲ ಇಲ್ಲ ನೀವು. ಇವನ ಇವನ ಇದೇನ ಎಲಿ ರೋಗ ಬಂದತಿ ಅಂತಂದು ಹಂಗೆ ಚುಟ್ದಂಗೆ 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 ಮಾಡಿ ಬಕ್ಕೊಂತ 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 ಹಂಗೆ ಎದ್ದು ನಿಂದಿರ್ತಾನೆ. ಎದ್ದು ನಿಂತಿಂದ ಅವ ದ್ಯಾಮೆ ನೋಡ್ತಾನೆ. ಅವಾಗ ಗೌಡ್ರೆ ಅಂತಂದು ಮಾತಾಡ್ತಾನೆ. ಹಾಗೆ ನಾನು ಮಾತಾಡ್ಕೊಂತ ಮಾತಾಡ್ಕೊಂತ ಹೋಗಿ ಮಾತಾಡ್ತಿರ್ತಾನೆ ಅಲ್ಲಿ ಮ್ಯಾರ್ಯಾಗ ನಿನ್ನ ಗಂಡನ ಕೂಟ. ನೀನು ಹಾಂಗೆ ಏನು ಮಾಡೆ, ಬಕ್ಕೊಂತ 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 ಇದೆ ತೊಗರಿ ಸಾಲ ಐತಲ್ಲ, ಏಕ ಹೋಗಿ ಹಂಗೆ ಹೋಗಿ ಅತ್ತಾಗ ಇವ್ರದ್ದು ಇವನ ಗದಿಗೆ ಪಜ್ಜಾರ್ದು ಹತ್ತಿ ಹೊಲ ಅದು ಮುಂದಗಡ್ಸಿ ಆಗೈತಿ. ಅದು ಭಾಳ ಒಂದಿಟ್ಟು ಎತ್ತರ ಆಗೈತಿ. ಬಕ್ಕೊಂತ ಹಂಗೆ ಹೋಗ್ಬಿಡು ಓಡ್ಕೊಂತ. ಹಾಂ, ಹಂಗೆ ಮಾಡ್ತಾನೆ. ಹಂಗೆ ಮಕ್ಕ ಹಂಗೆ ಬಗ್ಗ ಬಗ್ಗ ಬಗ್ಗ. ಹಾಂ, ಬಗ್ಗ ಮಾಡ್ತಾನೆ ನೋಡಿ ಈಗ.
ಹಾಂ ಹಾಂ, ಹಂಗ ಮಾಡ್ರಿ. ನಾನು ಹಿಂಗ ಮ್ಯಾಕ ಈ ತೊಗರಿ ಸಾಲು ಹಿಡ್ಕೊಂಡು ಹಂಗ ಹೋಗ್ತೇನೆ. ತಡೀರಿ ತಡೀರಿ, ಆ ತೊಗರಿ ಸಾಲ್ನಾಗ ಕುಂದಿರ್ತೇನೆ ತಡಿ.
ಹಾಂ ಹಾಂ, ಹಂಗೆ ಹೋಗಿ ಹಂಗೆ ಮ್ಯಾಕ್ ಹೋಗ, ಮಾತಾಡ್ತಾನೆ ನಾನು. ಗೌಡ್ರಿ ಇವ್ರೆ? ಹಾಂ, ಇಷ್ಟೊತ್ತನ ಇರಲಿಲ್ಲ ಇವ್ರೆ, ಈಗ ಹೆಂಗೆ ಬಂದ್ರಪ್ಪ? ಹಂಗೆ ದೊಡ್ಡಗನ ಬಂದಬಿಟ್ರಿ. ಹಾಂ, ಗೌಡ್ರೆ, ಏ ಹಂಗೋ ಮಾರಯ್ಯ, ಕಿವಿ ಕಿವಿ ಕೆಪ್ಪ ಗಿಪ್ಪ ಅದೋನೆ ಮದ್ರೆ ಒದರ್ತಾನೆ ಹಂಗ ನಿಂತಾನ. ಗೌಡ್ರೆ! ಹಾಂ, ಹ್ಞೂ, ದ್ಯಾಮೇನ? ಹಾಂ, ಹ್ಞೂ ಹ್ಞೂ ರೀ. ಹಾಂ, ಏನು ರೀ? ತಡಿಯೋ ಮಾರಯ್ಯ, ಮತ್ತೆ ಮಾತಾಡ್ಕೊಂತ ಬಂದಿದ್ದಾನ. ಕಲಾತಿ, ಹಂಗೆ ಹೋಗ, ಸರ್ಕೊಂತ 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 ಹೋಗ, ಮ್ಯಾಗ ಹೋಗ.
ಹಾಂ ಹಾಂ, ಹ್ಞೂ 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 ರೀ, ಹ್ಞೂ ರೀ.
ಅಲ್ಲ, ನನಗೆ ಒಂದು ಲೆಕ್ಕನ ಅರಿವಲ್ದೆ, ಇಷ್ಟೊತ್ತನ ಇದ್ದಿದ್ದಿಲ್ಲ ಇವರು ಗೌಡ್ರು, ಈಗ ಹೆಂಗೆ ಬಂದ್ರಪ್ಪ ದಡಕ್ಕಂತಂದು? ಹಾಂ, ಏನ ಮೊದ್ಲ ಬಂದಿದ್ರ ಗೌಡ್ರೆ? ಬಂದೆ ತಡಿಯೋ ಮರೆಯ, ಬಂದೆ. ಇವು ಒಂದೆರಡು ಗಿಡ ಅದಾವೆ, ಗಿಡ ಅದಾವೆ. ಅಲ್ಲ, ಇವ್ರೇನು ಮಾಡಕತ್ತಾರ ಗೌಡ್ರೆ? ಹೋಗಿ ಹೋಗಿ ಹಂಗೆ ಸರ್ಕೊಂತ ಹೋಗಿ, ಸರ್ಕೊಂತ ಹೋಗೋ ಮಾರಾಯ. ಹಾಂ, ಹೋಗ, ಮುಂದ್ಕತ್ ಹೋಗ. ನಾವು ನೀವು ಕೈ ನೋಡ ಹೆಂಗೆ ಹುಳ ಹತ್ತಿಬಿಟ್ಟವು ಮ್ಯಾಗ ಕುಡಿಗೆ ಹತ್ತೇವೆ. ಎಣ್ಣೀರ ತಂದು ಹೊಡಿಬೇಕಾಗೈತಿ ಇದಕ್ಕೆ ಹತ್ತಿ ಹೊಲಕ್ಕೆ, ಇಲ್ಲಾಂದ್ರೆ ಓಟು ಹತ್ತಿ ಹೊಲನ ನಾಶ ಮಾಡಿ ಸತ್ಯನಾಶ ಮಾಡಿರ್ತಾವೆ ಇವೆ. ಅದಕ್ಕೆ ಇವನ ಹಿಂಗೆ ಎಲಿ ಪಲಿ ಎಲ್ಲ ಹಿಂಗೆ ಚುಟ್ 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 ಚುಟ್ಟಿ ಒಗೆದ್ರೆ ಇದರ ಹಾಕೋಣ ಅಂತಂದು ಚುಟಾಕತ್ತಾನಿ. ಸುಮ್ಮನೆ ನಾವು ಇದ್ರದ್ದು ಏನೋ ಸಿಗ್ತೈತಲ್ಲ, ಅದು ಹುಳಕ್ಕೆ ಹೊಡೆಯೋದೆ ಎಣ್ಣೆ ಸಿಗ್ತೈತಿ, ಅದನ್ನ ತಂದು ಹೊಡೆದ್ರ ಆಕತಿ. ಬರ್ರಿ ಗೌಡ್ರೆ. ಹ್ಞೂ, ಗೋನಣ್ಣ ತಗ ಹೆಂಗೆ ಕರೆಕತ್ತಾನ ಅವಂಗ ಗೊತ್ತಾಯಿಲ್ಲ ದ್ಯಾಮ್ಯಾಗ. ಹಾಂ, ಹ್ಞೂ ಮಾರಾಯ, ಬಂದೆ ಬಂದೆ. ಅಲ್ಲ ತಗಬರಾತನ್ ತಡಿಯೋ ಮಾರಾಯ, ಅದ ತಗಿಂದ ಚುಟ್ಕೊಂತ ಬಂದೆ ಇವನೇ. ಅಲ್ಲ, ಇದು ಹೆಣ್ಣು ಎತ್ತ ಹೋಗಿದ್ದೈತಪ್ಪ ಇದೆ. ಹಾಂ, ಆ ಮುದುಕಿ ಸುಳ್ಳು ಹೇಳಿಗಿತ್ತನ ಮತ್ತೆ ಏನ ಇತ್ತಾಗ ಹೋಗ್ಯಾಳ ಅಂತಂದೆ. ಹಾಂ, ಹೋಗೋಣ ತಗ, ಏನು ಮಾಡ್ಲಿಪ್ಪ ಈಗ? ಕಲಾತೆ ಹೋಗ ಹೋಗ, ನೀನು ನೀನು ಹೋಗ ಹೋಗ, ಹ್ಯಾಂಗ ಹೋಗ. ಹಾಂ, ಓಡ ಹಂಗ ಬಕ್ಕೊಂತ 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 ಓಡ ಹೋಗು. ನೋನು ಇಲ್ಲೇ ಬಂದ ಇವ, ಹೋತಾನೆ ಇಲ್ಲಪ್ಪ ಇದೆ ಕಲಾವತಿ. ಹೋಗ್ಯಾಳ ಹೋಗ್ಯಾಳ. ಗೌಡ್ರೆ, ಇಷ್ಟೊತ್ತನ ಇದ್ದಿದ್ದಿಲ್ಲ ನೀವು, ಈಗ ಹೆಂಗ ಬಂದ್ರಿ? ಏ, ಇಷ್ಟೊತ್ತನ ಇಲ್ಲ ಇದ್ನಲ್ಲ ಮಾರಾಯ. ಈಕ ಏನಾತೆ ಹಿಂಗ ಇತ್ತಾಗ ಬಂದಿದಿ? ಹಾಂ, ಹೆಂಗೆ ಹೇಳತ್ತಪ್ಪ, ಇತ್ತಾಗಿನಾರೆ ನಮ್ಮ ಹೆಣ್ಮಕ್ಳು ಬಂದಿದ್ದಾರ ಅಂತಂದು ಕೇಳನೆ ಗೌಡ್ರೆ. ಹಾಂ, ಏನ ದನಗಳು ಹೊಡ್ಕೊಂಬಂದಿನಿ ಮೇಸಾಕ? ಆ ಇಲ್ರಿ ಗೌಡ್ರೆ. ಮತ್ತೆ ಯಾಕ ಇತ್ತಾಗ ಬಂದಿಲ್ಲ ಮಾರಾಯ? ಹುಲ್ಲು ಹುಲ್ಲು ಮರ ಮಾಡಕ್ಕೆ ಏನಾರ ಹೊಂಟೀನಿ? ಏ ಇಲ್ರಿಪ್ಪ, ಇವ್ರ ನಮ್ಮ ಹೆಣ್ಮಕ್ಳು ಎಲ್ಲಿ ಕಾಣೋಲ್ರಿಪ್ಪ. ಈಕಿ ಶಾಂತವ ಹೇಳಿಲ್ಲ, ಇತ್ತಾಗ ಹೋದ್ ನೋಡಪ್ಪ ಕಲಾವತಿ, ಆಗಲೇ ಬಳತತ್ ಹೋಗಿ ಅರ್ಧ ತಾಸಿನ ಮ್ಯಾಗಾತ ಅಂತಂದು ಅಂದ್ರಿ. ಅದಕ್ಕೆ ಒಂದೆರಡು ರೊಟ್ಟಿ ತಿಂದು ದನಗಳು ಬಿಟ್ಕೊಂಡು ಹೋದ್ರಾತ ಅಂತಂದು ನಾನು ಈಕಿನ ಹುಡ್ಕಾಕತ್ತಾನಿ, ಎಲ್ಲೆಲ್ಲ ಕಾಣೋಲ್ರಿ. ನೀವೇನಾರ ನೋಡಿದ್ರೇನ್ರಿ ಗೌಡ್ರೆ? ಹೋತಿಲ್ಲಪ್ಪ ಇದೆ, ಹೋಗು ಇದ್ರ ಮುಂಜಾನೆ ಹೋಗ್ಲಿ. ಇನ್ನ ತೊಗರಿ ಸಾಲ ಕುಂತಾಳ ನೋಡು. ಆ ಏನಪ್ಪ, ನೋಡಿಲ್ಲ ಬಿಡೆ ನಾನು. ಎಲ್ಲೇ ಹಿಂಗೆ ಬಕ್ಕು ಅಂತದ ಇವೆರಡು ಸಾಲ, ಇವು ಓಸು ಒಂದು ಏಳೆಂಟು ಸಾಲ ಹುಳ ಆಗ್ಬಿಟ್ಟವು ಮಾರಾಯ. ಓಟದಾವು ಚುಕ್ಕಿ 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 ರೋಗದೆ ಕರೆಯದೆ ಕರೆಯದೆ ಓಸ ಹಂಗಾಗ್ಬಿಟ್ಟವು ಎಲಿ. ಅದಕ್ಕೆ ಚೂಟ್ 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 ಹೋಗಿದ್ರಾತ ಅಂತಂದು ನಾನು ಬಂದಿದ್ದೆ ಅಡ್ಡಾಡ್ಕೊಂತ. ಇತ್ತಾಗ ಯಾರ ಹೆಣ್ಮಕ್ಳು ಹೋಗ್ಲಿಲ್ಲ ಬಿಡ ಮಾರಾಯ. ಹೋಗಿದ್ರು ಹೋಗಿದ್ದಾರ. ನಾನು ಎಲ್ಲಿ ಹಿಂಗೆ ಬಗ್ಗಿ ಕುಂತ ಇವು ಎಲಿ ಚೂಟದ್ರಾಗ ಸಾಕೈತೆ. ಅಲ್ಲಿ ಎಲ್ಲಿ ರೋಡ್ನ್ಯಾಗ ನೋಡಿಲ್ಲ ಬಿಡು ನಾನು.
ಹೌದಾ ರೀ? ಒಟ್ಟು ಶಾಂತವ ಅಂತ್ರಿ, ಇತ್ತಾಗ ಹೋಗ್ಯಾಳಪ್ಪ ಕಲಾವತಿ ಅಂತಂದು, ಅದಕ್ಕೆ ನೀವೇನಾರ ನೋಡ್ಗಿಡೀರ ಅಂತಂದು ನಾ ಅನ್ಕೊಂಡಿದ್ದೆ. ಏನ ಬಿಡ್ಲೆ, ಇತ್ತಾಗ ಯಾರು ಬಂದಿಲ್ಲ ಮರೆಯ. ನಾನು ಇಲ್ಲಿ ಬಗ್ಗೆ ಇವನ ಹತ್ತಿ ಗಿಡದ ಎಲ್ಲಿ ಚುಟ್ಟದ್ರಾಗ ಅತ್ತಾಗೇನು ರೋಡ್ ಕಡೆ ಏನು ನೋಡಿಲ್ಲ ನಾನು.
ಅಯ್ಯವ್ವ, ಮಾತಾಡ್ಕೊಂತ ನಿಂತಾರ ಗೌಡ್ರೆ. ಹಿಂಗ ಸೀದಾ ಇವ್ರ ಗಡಿಗೆ ಪಚ್ಚಾರ ಹತ್ತಿ ಹೊಲ್ದಾಗ ಹಿಂಗ ರೋಡಿಗೆ ಹೋಗ್ತೇನೆ. ಹಾಂ, ಹಂಗ ಮಾಡ್ತಾನೆ. ಇಲ್ಲ ಅಂದ್ರೆ ಬರಬರಿ ಸಿಕ್ಕೊಂಡೆ ಸೀರೆ ಉಟ್ಕೊಂತಾನೆ ಮಾರಾಯ.
ಹೌದಾ ರೀ? ಆ ಮುದುಕಿ ಏನು ನೋಡ್ತಾ ಏನ ಒಟ್ಟ ಅಂದ್ಲ ರೀ, ಇತ್ತಾಗ ಹೋದ್ ನೋಡಪ್ಪ ಹೊಲ ಕಡೆ, ಏನ ನಿಮ್ಮ ಹೊಲಕ್ಕೆ ಹೋಗಿಗಳ ಏನ ನೋಡಪ್ಪ ಅಂತಂದು ಅಂದ್ಲ ರೀ. ಹೌದಾ? ಏನೋ ಬಿಡ ಮನೆಗೆ, ನಾನು ಕುಂತ್ರ ಹೇಳಕ್ಕೆ ಬರಂಗಿಲ್ಲ, ಎದ್ದ ಅದ್ರ ಕುಂದಾಕ ಬರಂಗಿಲ್ಲ. ಅದಕ್ಕೆ ಬಗ್ಗಿ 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 ಚೂಟಿ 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 ಒಗ್ಯಾಕತ್ತಿದ್ದೆ. ಹೋತಿಲ್ಪ ಇದು ಕಲಾವತಿ. ಹಾಂ, ಎಲ್ಲಿ ಕಾಣುವಲ್ಲ ಹೋಗ್ಯಾಳ. ಆ ತೋರಿಪ, ಎಲ್ಲಿ ಕಾಣುವಲ್ಲ ಏನಿಲ್ಲ. ಅವಾಗ್ರ ಯಾಕೆ ಹೋಗ್ಲಕ್ಕ ಮನೆಗೆ, ನಾನು ಒಂದು ಎರಡು ರೊಟ್ಟಿನ ತಿಂತ ತಿಂದು ಬಿಡ್ತೇನೆ ತಾಗ ಆಕಳುಗಳನ್ನ ಮೇಯ್ಸಾಕ. ಹಾಂ ಹಾಂ, ತೋರಪ್ಪ. ಹೌದಾ, ಕೂತ್ಕೊಲೆ ಹೋಗಂತಿ. ಏನಿಲ್ರಿಪ್ಪ, ಯಾಕೆ ಒಂದಿಟ ಬಿಸಿಲಿನ ಮಕ ಐತಿ, ಈಗ ಹೋಗಿ ಒಂದು 2 ತಾಸು ಅಡ್ಡಾಡ್ಸ್ಕೊಂಡು ಬರ್ತಾನೆ ದನಗಳ್ನ. ಇಲ್ಲ ಅಂದ್ರೆ ಅಲ್ಲೇ ಕಟ್ಟದಲ್ಲೇ ಕಟ್ಟಿ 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 ಕಾಲೆಲ್ಲ ಅವಕರು ಏನಾಗ್ಬೇಕ್ರಿ. ಅದಕ್ಕೆ ದಿನ ಒಂದು 2-3 ತಾಸು ಹೊಕ್ಕನೆ ಮೈದು ಬರ್ತಾವೆ. ಮತ್ತು ರಾತ್ರಿ ಅದೊಂದಿಟ್ಟು ಹೊಟ್ಟೆ ಮತ್ತು ಇದೊಂದಿಟ್ಟು ಇದ್ರು ಗೊಂಜಾಳದ್ದು ಇದು ಸೀದಿ ತಲೆಗೆ ಹುಡಿ ಅದನ್ನ ಕತ್ತರಿಸಿ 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 ಒಗಿತೀನಿ ರಾತ್ರಿ. ಈಗ ಒಂದಿಟ್ಟು ಅಡ್ಡಾಡ್ಸ್ಕೊಂಡು ಬಂದ್ರೆ ಹಳವಾರಕ್ಕೂ ಹೌದಲ್ರಿ ಗೌಡ್ರ? ಹಾಂ ಹಾಂ, ಆದ್ರೆ ಚಲೋ ಇರ್ತಾವೆ ತೋರೋ ಮರೆ. ಹಾಂ ತೋರಿಪ್ಪ, ನಾನೇ ಹೋಗ್ತೀನಿ. ಎಲ್ಲಿ ಹೋಗಿತ್ತೆ ಏನ ಹೆಣ್ಣಿದೆ, ಯಾರ ಮನೆಗೆ ಹೋಗ್ಯಾಳ ಏನ. ನಾನು ಹೋಗಿ ಒಂದು ಎರಡು ರೊಟ್ಟಿ ತಿಂದು ಮತ್ತು ಹೊಳ್ಳಿ ದನ ಬಿಟ್ಕೊಂಡು ಬರ್ತೇನೆ ತೋರಿ. ಹಾಂ ಹ್ಞೂ ಹ್ಞೂ, ಹಂಗೆ ಮಾಡೋ ಮರೆಯ. ಅಲ್ಲೇ ಎಲ್ಲಾರ ಯಾರಾದ್ರ ಮನೆಗೆ ಹೋಗಿರ್ತಾವ ಬಿಡ ಮರಯ. ನೀನು ಏಂತಿ ಆ ಮುದುಕಿ ಕಣ್ಣು ಕಾಣಂಗಿಲ್ಲ ಏನಿಲ್ಲ, ನೆಟ್ಗ ಆಕಿ ಹೇಳಿದ ಮಾತು ಕೇಳ್ಕೊಂಬಂದ ನೀನು ಇಷ್ಟೆಲ್ಲ ಇದು ಮಾಡತ್ತಿಲ್ಲ ಯಪ್ಪ. ಹಾಂ ಹ್ಞೂ ರೀಪ, ಏನು ಮಾಡ್ಬೇಕ್ರಿ? ಹಾಂ, ಆಕೆ ಅಂದ್ರೆ ಜೀವ ರೀ ನನಗೆ, ಜೀವ ಪ್ರಾಣನ ಬಿಟ್ಟು ಬಿಡ್ತಾನೆ ನೋಡ್ರಿ, ಅಷ್ಟು ಜೀವನನ್ರಿ. ಇದು ಹೆಣ್ಣು ನನಗೆ ಒಂದು ಮಾತು ಹೇಳಂಗಿಲ್ಲ ರೀ, ಎಲ್ಲಿ ಹೋಗತ್ತೆ ಏನ. ಅಲ್ಲ, ಎಲ್ಲಿ ಹೋಗಿದ್ದಪ್ಪ ಇದು ಹೆಣ್ಣು ಅಂತ್ರಕಿಲ್ಲ. ಆ ಮುದುಕಿ ನೋಡಿದ್ರೆ ಇತ್ತಾಗ ಬಂದತಿ ಅಂತಂದು ಆಕಿಂತಾಳ, ಇಲ್ಲಿ ನೋಡಿದ್ರೆ ಯಾರು ಇಲ್ಲ. ಇವ್ರು ಗೌಡ್ರು ನೋಡಿದ್ರೆ ಆಗಲಿಂದ ಚೀರ್ಯಾಡಿದೆ ನಾನು, ಅವಾಗೇನ ಎದ್ದು ನೋಡಲಿಲ್ಲ, ಈಗ ಯಾಕೆ ಎದ್ದು ನೋಡಿದ್ರಪ್ಪ ಇವ್ರೆ? ಹಾಂ, ಒಂದು ಲೆಕ್ಕ ನರ್ವಿಂದಲ್ಲ ಓ ಮಾರಾಯ. ಹೋದಾನೆ ಅದು ನನ್ನ ಹೆಂಗೆ ಪಾಲ್ಸಿ ಹೆಂಗೈತೆ ಎಲ್ಲ ಅಂದಿದ್ರೆ ಬರೋಬ್ಬರಿ ಸಿಕ್ಕೊಂಡು ಚಿರಿ ಉಟ್ಕೊಂತಿದ್ವಿ ದ್ಯಾಮೆ ಕೈಗೆ. ಚಲೋ ಆತಪ್ಪ, ಹಿಡೀರಿ ಹೊಳ್ದಿದ್ದೆ. ನೋಡಿರಲ್ರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಶೇರ್ ಮಾಡಿರಿ.